You white, your mummy low.
ನನಗೂ ಪಾಪ ಎರಡು
You give me one pillow, your mummy.
So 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 ಅಂತಾನೆ ಇರ್ತೀನಿ ನಾನು. Hi guys, welcome back to our YouTube channel. So ನಮ್ಮ ವ್ಲಾಗಿನ ಎರಡನೇ ದಿನ ಹಾಗೂ ನವರಾತ್ರಿಯ ಮೂರನೇ ದಿನ. ಸೊ ನವರಾತ್ರಿಯ ಮೂರನೇ ದಿನ ಆಗಿರೋ ಕಾರಣ ಇವತ್ತು ನಾವು ರಾಯಲ್ ಬ್ಲೂ ಕಲರ್ ಡ್ರೆಸ್ ಹಾಕ್ಕೊಂಡು ಕೂತಿದ್ದೀವಿ. ಸೊ ನವರಾತ್ರಿ ಮೂರನೇ ದಿನ ಆಗಿರೋ ಕಾರಣ ನಮ್ಮಮ್ಮ ಇವತ್ತು ಆ್ಯಸ್ ಯೂಶುವಲ್ ಕತೆ ಹೇಳ್ತಾರೆ. ನೆಕ್ಸ್ಟು ನಿನ್ನೆ ನಮ್ಮ ವ್ಲಾಗಿನ ಫಸ್ಟ್ ಡೇ ಹಾಗೂ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಿಮ್ಮ ಕಡೆಯಿಂದ ಅಷ್ಟು ಸಪೋರ್ಟ್ ಸಿಗುತ್ತೆ ಅಂತ. ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಹಾಗೂ ನಿಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್ಗೆ ಸಹ ನೀವು ನಮ್ಮ ಚಾನೆಲ್ ಶೇರ್ ಮಾಡಿ ಹಾಗೂ ನಮ್ಮ ವೀಡಿಯೋಸ್ನ ಶೇರ್ ಮಾಡಿ, ಇದು ಸಬ್ಸ್ಕ್ರೈಬ್ ಮಾಡಿಸಿ. ಸೊ ನಿಮ್ಮ ಒಂದು ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ನಮಗೆ. ಜಾಸ್ತಿ ಸಬ್ಸ್ಕ್ರೈಬರ್ಸ್ ಮಾಡಿಸ್ಕೊಡಿ. ಸೊ ಯಾ.
ನಮ್ಮ ಚಾನಲ್ನ ವ್ಯೂವರ್ಸ್ಗೂ ಮತ್ತು ಸಬ್ಸ್ಕ್ರೈಬರ್ಸ್ಗೂ ತುಂಬ thank you ನಮ್ಮ ಕಡೆಯಿಂದ. ನಾನು ಇವತ್ತು ನವದುರ್ಗ ಮಂತ್ರ ಹೇಳ್ತೀನಿ. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇಚಿ ಷಷ್ಠಂ ಕಾತ್ಯಾಯಿನಿ ಚ ಸಪ್ತಮಂ ಕಾಲರಾತ್ರಿ ಚ ಮಹಾಗೌರೇತಿ ಚಾಷ್ಟಮಂ ಅಷ್ಟಮಂ ನವಮಂ ಸಿದ್ಧಿದಾತ್ರಿ ಚ ನವದುರ್ಗ ಪ್ರಕೀರ್ತಿತಾಃ. ಯಾರು ತಂದೆ ತಾಯಿಗಳನ್ನ ಪೂಜೆ ಮಾಡಿ ಅವ್ರಿಗೆ ಒಳ್ಳೆಯ ರೀತಿಯಾಗಿ ಗೌರವ ಸಲ್ಲಿಸಿ ಅವ್ರನ್ನ ಬೈದಿರ ಒಳ್ಳೆಯ ಇದು ಮಾಡಿದ್ರೆ ಮಕ್ಕಳಿಗೆ ಅವ್ರು ಒಳ್ಳೆಯ ಆಶೀರ್ವಾದ ಮಾಡ್ತಾರೆ. ಅದರಿಂದ ತಂದೆ ತಾಯಿಗೆ ಎಲ್ಲರೂ ಗೌರವ ಕೊಡಿ ಅಂತ ನಾನು ಈ ಮೂಲಕ ಹೇಳ್ತೀನಿ ಎಲ್ಲರಿಗೂ.
ನೆಕ್ಸ್ಟು ಏನಪ್ಪ ಅಂತ ಅಂದರೆ ಇವತ್ತು ವ್ಲಾಗಿನ ಒಂದು ಸ್ಪೆಷಲ್ ಆಗಿರುವಂತಹ ಎಲಿಮೆಂಟಿಗೆ ಬರ್ತಿದ್ದೀವಿ. ಏನು ಅಂತ ಅಂದರೆ ನಮ್ಮ ಫೋನ್ ಅನ್ಬಾಕ್ಸ್ ಮಾಡ್ತಿದ್ದೀವಿ. ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡೋಣ ಅಂತ ನಾವು ಕಾಯ್ತಿದ್ದೀವಿ. ಬೆಳಗ್ಗೆನೇ ಫೋನ್ ಡೆಲಿವರಿ ಆಯಿತು. ಸೊ ಇವತ್ತು ನಿಮ್ಮ ಮುಂದೆ ವ್ಲಾಗಲ್ಲಿ ನಾವು ಅನ್ಬಾಕ್ಸ್ ಮಾಡೋಣ ಅಂತ ಇವಾಗ ಹಂಗೆ ಇಟ್ಕೊಂಡಿದ್ದೀವಿ. ಸೊ ಎಸ್, ಇವಾಗ ಅನ್ಬಾಕ್ಸ್ ಮಾಡೋಣ.
ತುಂಬ ದಿನದಿಂದ ಮೊಬೈಲ್ ತಗೋಬೇಕು ಅಂತ ಟ್ರೈ ಮಾಡ್ತಾ ಇದ್ದೆ, ಇವತ್ತು ತಗೊಂಡಿದ್ದೆ. ಆದ್ದರಿಂದ ನೀವೇ ನಿಮ್ಮ ಮುಂದೆನೇ ಅದನ್ನು ಅನ್ಬಾಕ್ಸ್ ಮಾಡ್ತೀವಿ ಇವತ್ತು.
ಈ ಒಂದು ಫೋನ್ ತೊಗೊಂಡು ಎಷ್ಟು ವರ್ಷ ಆಗಿತ್ತು?
ಈ ಫೋನ್ ತಗೊಂಡು 4 ವರ್ಷ ಆಗಿತ್ತು. ನನ್ನ ದೊಡ್ಡ ಮಗಳ ಮದುವೆನಲ್ಲಿ ತಗೊಂಡಿದ್ದು.
4 ವರ್ಷ ಆಗಿತ್ತು. ಹಾಂ, ಅಲ್ಲಿ ಅದಾದಮೇಲೆ ನಮ್ಮಮ್ಮ ಫೋನಿಗೆ ಇನ್ವೆಸ್ಟ್ ಮಾಡಲೇ ಇಲ್ಲ. ಸೊ ಇದು ಸಹ ನಮ್ಮ ಅಕ್ಕನ ಗಿಫ್ಟ್. ಸೊ thank you ಅಕ್ಕ.
ದೊಡ್ಡ ಮಗಳ ಗಿಫ್ಟ್.
ಅನ್ಬಾಕ್ಸ್ ಮಾಡೋಣ ಇವಾಗ. ಇದು ಆ್ಯಕ್ಚುಲಿ OnePlus C5 ಅಲ್ವಾ ಅಮ್ಮ? ಹಾಂ, C5. So ನಮ್ಮಮ್ಮನ ಕೈಲೇ ಮಾಡ್ಸೋಣ.
ಆ್ಯಕ್ಚುಲಿ ಐಫೋನ್ ತೊಗೋಬೇಕು ಅಂತ ಇದ್ದಿದ್ದು ಗೈಸ್, ಆದರೆ ಹಂಗೆ ಆಗಲಿಲ್ಲ, ಒನ್ ಪ್ಲಸ್ ತೊಗೊತಾ ಇದ್ವಿ. ಸೊ ನೆಕ್ಸ್ಟು ನಮ್ಮಮ್ಮ ಫೋನ್ ಇದು ಒನ್ ಪ್ಲಸ್ಸಲ್ಲಿ ಹಾಗೂ ನಮ್ಮ ಚಿಕ್ಕಮ್ಮ ಫೋನ್ ಸ್ಯಾಮ್ಸಂಗ್, ಎರಡು ಫೋನ್ಗಳಿಂದ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀವಿ.
ಇವತ್ತು ನನ್ನ ತಂಗಿ ಬಂದಿಲ್ಲ, ಹುಷಾರಿಲ್ಲ ಅಂತ.
ಸೊ ಅದಕ್ಕಾಗಿ ಇವತ್ತು ನಾನು, ನಮ್ಮಮ್ಮ ಇಬ್ಬರೇ.
ನಾವಿಬ್ರು.
ಸೊ ನಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ಫ್ಯಾಮಿಲಿಯವ್ರದ್ದೆಲ್ಲರದ್ದು ಇಂಟ್ರೊಡಕ್ಷನ್ ಕೊಡ್ತೀವಿ. ಸೊ ನಮ್ಮಪ್ಪ, ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಚಿಕ್ಕಪ್ಪ ಎಲ್ಲರೂ ಸಹ ಮಿಸ್ ಆಗಿದ್ದಾರೆ ಈ ಎರಡು ವ್ಲಾಗಲ್ಲಿ. ಸೊ ನೆಕ್ಸ್ಟ್ ನಮ್ಮ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಅವ್ರನ್ನ ಕೂಡ ಇಂಟ್ರೊಡ್ಯೂಸ್ ಮಾಡ್ತೀವಿ. ಹಾಗೂ ಅವ್ರ ಜೊತೆ ಔಟಿಂಗ್ ಹೋಗೋದಾಗಿರ್ಬೋದು, ಮತ್ತು ಫುಡ್ ಚಾಲೆಂಜಸ್ ಎಲ್ಲ.
One eternity later.
So S, ಚೆನ್ನಾಗಿದೆ ಗೈಸ್, ನೋಡಿ one plus nice.
Plus charger ಕೊಟ್ಟಿದ್ದಾರೆ. ಇವಾಗ ಕೆಲವು ಮೊಬೈಲ್ಗಳಲ್ಲಿ ಚಾರ್ಜರ್ ಕೊಡಲ್ಲ.
ಐಫೋನ್ ಯೂಶಲಿ ನೋಡಿ ಒನ್ ಪ್ಲಸ್. ಸೊ ಇವಾಗ ಸೌಂಡ್ ಮಾಡ್ತಿರೋದು ನಮ್ಮ ಮನೆಯ ನಾಯಿ, ಅದರ ಹೆಸರು ಲಿಯೋ ಅಂತ. ಸೊ ಅವನು ಸಹ ನಾವು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀವಿ. ಅವನಿಗೆ ಇಲ್ಲೇನೋ ನಾವು ಓಪನ್ ಮಾಡಿಬಿಟ್ಟಿದ್ದೀವಿ ಅಂತ ಅವನಿಗೇನೋ ಎಕ್ಸೈಟ್ಮೆಂಟ್ ಆಗ್ತಿದೆ. ಸೊ ಅದಕ್ಕೆ ಅವನು ಏನೋ ಸೌಂಡುಗಳೆಲ್ಲ ಮಾಡ್ತಿದ್ದಾನೆ. ಸೊ ನಾವು ನಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ಅವನ್ನ ಕೂಡ ಇಂಟ್ರಡ್ಯೂಸ್ ಮಾಡಿಕೊಡ್ತೀವಿ. ಹಾಗೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್, ನಮ್ಮಪ್ಪ, ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಚಿಕ್ಕಪ್ಪ ಎಲ್ಲರನ್ನೂ ಸಹ ಇಂಟ್ರಡ್ಯೂಸ್ ಮಾಡಿಕೊಡ್ತೀವಿ.
ನಾವೆಲ್ಲ ಫ್ಯಾಮಿಲಿ ಔಟಿಂಗ್ ಹೋಗ್ತೀವಿ.
ಯಾ, ಅದನ್ನು ಸಹ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀವಿ.
ಅವಾಗ ವಿಡಿಯೋ ಹಾಕ್ತೀವಿ.
ಸೊ ಯಾ, ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಾವು ಎಲ್ಲರಿಗೂ ಶೇರ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
So thank you.